ಇವತ್ತಿನ ವಿಡಿಯೋಲಿ ಪೆಸರಟ್ಟು, ದೋಸೆ, ಇಡ್ಲಿ ಎಲ್ಲದಕ್ಕೂ ಒಂದೊಳ್ಳೆ ಕಾಂಬಿನೇಷನ್ ಆಗಿರೋಂಥ ಟೊಮೆಟೊ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಪ್ಯಾನ್ ಒಂದರಲ್ಲಿ ನಾನು 3ರಿಂದ 4 ಚಮಚ ಎಣ್ಣೆ ಹಾಕಿ, ಒಂದು 6 ಚೆನ್ನಾಗಿ ರೈಪನ್ ಆಗಿರೋಂಥ ಟೊಮೆಟೊ ಹಾಕಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ ಹಾಕಿ, ಟೊಮೆಟೊ ಎಲ್ಲ ಮೆತ್ತಗೆ ಬೇಯೋವರೆಗೂ ಬಾಡಿಸ್ಕೋಬೇಕು. ಇದಕ್ಕೆ ಒಂದು 2 ಕಡ್ಡಿಗಳಷ್ಟು ಕರಿಬೇವು ಹಾಕಿದ್ದೀನಿ, ಒಂದು 2 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಈ ಕರಿಬೇವು ನಾವೇನಾದರೂ ಚಟ್ನಿ ಒಗ್ಗರಣೆದಲ್ಲಿ ಹಾಕಿದ್ರೆ ತಿನ್ನೋ ಅವರು ಪಕ್ಕಕ್ಕೆ ಎತ್ತಾಕಿ ತಿಂತಾರೆ. ಸೊ ಈ ಥರ ಬಾಡಿಸ್ಬಿಟ್ಟು ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ರನ್ ಮಾಡಿಬಿಟ್ರೆ ಅವ್ರಿಗೆ ಗೊತ್ತೇ ಆಗಲ್ಲ ಆ್ಯಂಡ್ ಕರಿಬೇವು ಮೈಗೆ ಸೇರಿದಂಗೂ ಆಗುತ್ತೆ. ನಾನು ಯಾವುದೇ ಚಟ್ನಿಗಳು, ಪಚ್ಚಡಿಗಳು ಮಾಡಬೇಕಾದ್ರೂ ಈ ಥರನೇ ಕರಿಬೇವು ಒಂದಷ್ಟು ಹಾಕಿಬಿಟ್ಟು ರುಬ್ಬಿಡ್ತೀನಿ. ಸೊ ತಿನ್ನೋರಿಗೆ ಗೊತ್ತಾಗೋದಿಲ್ಲ. ಇದೆಲ್ಲ ನೋಡಿ ಇಷ್ಟು ಮೆತ್ತಗಾದ್ಮೇಲೆ ತಣ್ಣಗಾಗೋಕ್ಕೆ ಬಿಟ್ಬಿಡಿ. ತಣ್ಣಗಾದ್ಮೇಲೆ ಸಾರಿಗೆ ಹಾಕ್ತೀವಲ್ಲ ಧನಿಯಾ ಮಿಕ್ಸು, ಅದೊಂದು ಚಮಚದಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಿಕ್ಕದಾಗೆ ಹುಣಸೆಹಣ್ಣು ಹಾಕ್ಕೊಳ್ಳಿ. ಏಕೆಂದರೆ ಟೊಮೆಟೊ ಹುಳಿದೇನಾದರೂ ಹಾಕಿದರೆ ಟ್ಯಾಮ್ರಿನ್ ಸ್ಕಿಪ್ ಮಾಡ್ಬೋದು. ಒಂದೆರಡು ಹಿಡಿಯಷ್ಟು ಹಸಿಕಾಯಿ ತುರಿ ಇದಕ್ಕೆ ಹಾಕಿ ಮಿಕ್ಸಿ ಜಾರಲ್ಲಿ ರನ್ ಮಾಡಬೇಕು. ನಿಮ್ಗೇನಾದರೂ ಗಟ್ಟಿಯಾಗಿದೆ, ರನ್ ಆಗ್ತಿಲ್ಲ ಅಂದರೆ ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಂಡು ರನ್ ಮಾಡ್ಬೋದು. ಕನ್ಸಿಸ್ಟೆನ್ಸಿ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದಕ್ಕೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕರಿಬೇವು, ಹಿಂಗು ಸ್ವಲ್ಪ ಹಾಕಿದರೆ ಒಗ್ಗರಣೆ ರೆಡಿ ಆಗುತ್ತೆ. ಇದು ಪೆಸರಟ್ಟಿಗಂತೂ ಹೇಳಿ ಮಾಡಿಸಿರೋಂಥ ರೆಸಿಪಿ ಅಂತಲೇ ಹೇಳ್ಬೋದು. ಪೆಸರಟ್ಟದು ಈಗಾಗಲೇ ನಾನು ರೆಸಿಪಿ ಅಪ್ಲೋಡ್ ಮಾಡಿದ್ದೀನಿ ಅಂತ ಸುಮಾರು ಜನಕ್ಕೆ ಗೊತ್ತೇ ಇರುತ್ತೆ. ಯೂಶ್ವಲಾಗಿ ಹೆಂಚ್ ಮೇಲೆ ಹಾಕ್ಕೊಂಡು ಅದ್ರ ಮೇಲೆ ಸಣ್ಣ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿ ಎರಡೂ ಕಡೆ ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ಪೆಸರಟ್ಟನ್ನು ಸುಟ್ಕೊಂಡು ಈ ಚಟ್ನಿ ಜೊತೆ ತಿಂತಾಯಿದ್ರೆ 2, 3, 4 ಒಳಗಡೆ ಹೋಗೋದೇ ಗೊತ್ತಾಗಲ್ಲ. ಸೊ ಡೆಫಿನೆಟಾಗಿ ನೀವು ಈ ಸಲ ನಿಮ್ಮ ಮನೆಗಳಲ್ಲಿ ಪೆಸರಟ್ಟು, ದೋಸೆ, ಇಡ್ಲಿ ಈ ಥರ ಮಾಡಿದಾಗ ಈ ಟೊಮೆಟೊ ಚಟ್ನಿನ ಮಾಡಿ ಹೆಂಗಿದೆ ಅಂತ ನನಗೆ ಫೀಡ್ಬ್ಯಾಕು ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ಸೊ ರೆಸಿಪಿ ಇಷ್ಟ ಆಯಿತು ಅನ್ಕೊತೀನಿ. Thank you for watching.